My YouTube channel ಎಲ್ಲರಿಗೂ ಸರ್ವರಿಗೂ ಸುಸ್ವಾಗತ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಾರಿ, ನನಗೆ ಎಷ್ಟು ಪೇನ್ ಇದೆ ಅಂದರೆ, ನಿನ್ನೆ ನಾನು ನಿಮಗೆ ತೋರಿಸಿದ್ದೆ ವೀಡಿಯೋಲಿ ಎಷ್ಟು ಪೇನ್ ಇದೆ ಅಂತ. ಸೊ ಟ್ಯಾಬ್ಲೆಟ್ ತೊಗೊಂಡ್ರು ಇನ್ನೂ ಊತ ಕಮ್ಮಿ ಆಗಿಲ್ಲ. ಒಂದು ನಿಮಿಷ, ಊತ ಕಮ್ಮಿ ಆಗಿಲ್ಲ. ಬಟ್ ಅದಕ್ಕೆ ಫಸ್ಟು ವಾಲಿನ್ ಹಚ್ಕೊಂಡು ವಾಲಿನ್ ಹಚ್ಚಿ 5 ನಿಮಿಷ 10 ನಿಮಿಷಕ್ಕೆ ಪೇನ್ ಒಂದು ಸ್ವಲ್ಪ ರಿಡ್ಯೂಸ್ ಆಗಿರುತ್ತೆ. ಸೊ ಆ ಗ್ಯಾಪಲ್ಲಿ ನಾನು ಪ್ಲ್ಯಾನ್ ಮಾಡಿರೋದು ಹಲ್ಲುಜ್ಜಿ ಬ್ರೇಕ್ಫಾಸ್ಟ್ ಏನಾದ್ರು ಮಾಡ್ಕೊಳ್ಳೋಣ ಅಂತ. ಬ್ರೇಕ್ಫಾಸ್ಟ್ಗೆ ನಾನು ಪ್ಲ್ಯಾನ್ ಮಾಡಿರೋದು ಪನ್ನೀರ್ ಪಲಾವ್. ಯಾಕಂದರೆ ನಾನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿದ್ದೆ ಮೊನ್ನೆ, ಸೊ ಡಯಟ್ ಮಾಡೋಕ್ಕೆ. <coughs> ಬಟ್ ಇವಾಗ ಈ ಕಾಲಿಂದ ಏನಾದರೂ ಚಳಿಗೆಲ್ಲ ತಿನ್ನಬೇಕು ಅನ್ನಿಸ್ತದೆ. ಸೊ ಮ್ಯಾಗಿ ನಾನು ಯೋಚನೆ ಮಾಡಿದೆ, ಬಟ್ ಮ್ಯಾಗಿ ಮನೇಲಿಲ್ಲ. ಸೊ ಅದಕ್ಕೆ ನಾನು ಪನ್ನೀರ್ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ, ಹೆಲ್ದಿಯಾಗೂ ಇರುತ್ತೆ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ರೈಸ್ ಇಟ್ಬಿಟ್ಟು ಬ್ರಷ್ ಮಾಡಿ ರೆಡಿಯಾಗಿ, ರೆಡಿ ಅಂದರೆ ಏನಿಲ್ಲ, ನಾನು ನಿಮ್ಮ ಪ್ರಕಾರ ರೆಡಿ ಅಂದರೆ ಯಾವುದೋ ಥರದಿರುತ್ತೆ. ಬಟ್ what I ready ಅಂದರೆ ಜಸ್ಟ್ ಹಲ್ಲುಜ್ಜಿ ಫೇಸ್ ವಾಶ್ ಮಾಡಿ, because night ನಾನು ಫೇಸ್ ವಾಶ್ ಏನೂ ಮಾಡಿಲ್ಲ. ಸೊ ಇವತ್ತು ಹೇರ್ ಆಯಿಲ್ ಹಾಕೋಣ ಅಂತಿದ್ದೆ, ಬಟ್ ಇವತ್ತು ಬೇಡ, ಏನು ಫ್ರೈಡೇ ಹೇರ್ ವಾಶ್ ಮಾಡೋಣ ಅಂತ. ಸಖತ್ ದಪ್ಪಾಗಿದೆ ಅಂದರೆ ಕಾಲು ಇಟ್ಟರಲ್ಲಿ ಕೆಳಗಡೆ ಇಟ್ಟರೆ ಹೇಗೆ ಅನ್ನೋದು, ಈ ಕಾಲಿಗೆ ಈ ಕಾಲಿಗೆ ಡಿಫ್ರೆನ್ಸ್ ನೋಡಿ. ನಾರ್ಮಲಾಗಿ ನನ್ನ ಕಾಲು ತುಂಬ ವೈಟ್ಗಿದೆ. ಇರಿ ಒಂದು ನಿಮಿಷ. ನಾರ್ಮಲಾಗಿ ನನ್ನ ಕಾಲು ತುಂಬ ವೈಟಿಗಿದೆ, ಬಟ್ ಇದಾದಾಗಿಂದ ನಾನು ಕಾಲು ಬ್ಲ್ಯಾಕನ್ನು ಫೀಲ್ ಆಗ್ತಿದೆ. ನನ್ನ ಫೇಸ್ಗಿಂತ ನನ್ನ ಕಾಲೇ ಸಖತ್ ವೈಟ್ ಇದ್ದಿದ್ದು, ಬಟ್ ಇವಾಗ ನೋಡಿದ್ರೆ ನೆಕ್ಸ್ಟ್ ಲೆವೆಲ್ ಪೇನ್ ಇದೆ. ಸೊ ಎದ್ದು ಅಕ್ಕನೂ ಇಲ್ಲ, ಅಮ್ಮನೂ ಇಲ್ಲ. ಅಕ್ಕನೂ ಕ್ಲಾಸ್ಗೆ ಹೋಗಿದ್ದಾಳೆ, ಅಮ್ಮನೂ ಇದಕ್ಕೆ ಹೋಗಿದೆ, ಅಜ್ಜಿ ಜೊತೆ ಹೋಗಿದ್ದಾರೆ. ಸೊ ಒಬ್ಬಳೇ ಇರೋದ್ರಿಂದ ನಾನು ನನ್ನ ಕೆಲಸ ನಾನೇ ಮಾಡ್ಕೋಬೇಕು. ಸೊ ಎದ್ದು ಬಂದು ಸೊ ನಡೆದ್ರೆ I wanted to walk like this, ಈ ಥರ ನಡೆದ್ರೆ I can walk. ಬೆಳಗ್ಗೆ ಅದು ಆಗ್ತಿರ್ಲಿಲ್ಲ. ಸೊ ಟ್ಯಾಬ್ಲೆಟ್ ತೊಗೊಂಡಿದ್ದೆ, ಟ್ಯಾಬ್ಲೆಟ್ ತೊಗೊಂಡ್ರೆ ಏನೂ ಯೂಸ್ ಆಗಿಲ್ಲ ಗುರು. ನೆಕ್ಸ್ಟ್ ಲೆವೆಲ್ ಪೇನಲ್ಲಿದೆ ಗೊತ್ತಾ. ಇದು ನನಗೆ ಪೇನ್ ಹೇಗೆ ಅನ್ನಿಸ್ತಿದೆ ಅಂದರೆ ಏನೋ ಒಂಥರ. ಸೊ ಇವಾಗ ಡೇಟ್ ಬಂದು 23/7 ಆ್ಯಂಡ್ ನಾನು ವ್ಲಾಗ್ ಮಾಡ್ತಾ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸಬ್ಸ್ಕ್ರೈಬರ್ ತುಂಬ ಚೆನ್ನಾಗಿ ಬಿಲ್ಡ್ ಆಗಿದೆ. ಇನ್ನು 130, 130ನಾ ಇಲ್ಲ 120ನೋ 112 ಗೊತ್ತಿಲ್ಲ. ಜಸ್ಟ್ ಅಷ್ಟು ಸಬ್ಸ್ಕ್ರೈಬರ್ ನಾವು 1K hit ಮಾಡ್ತೀನಿ. ಸೊ ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗೋಣ. ಸೊ ನನ್ನ ಮೇಕಪ್ಪೇ ಆಗಿಲ್ಲ, ನಾನು ಬೆಳಗ್ಗೆ ಎದ್ದಾಗ ಈ ಥರ ಇರ್ತೀನಿ.
ಇವತ್ತು ಶಾರ್ಟ್ಸ್ ಮಾಡಬೇಕು, ರೀಲ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ಎಲ್ಲ ಪ್ಲ್ಯಾನ್ ಫ್ಲಾಪ್ ಆಯಿತು. ಯಾಕಂದರೆ ನನ್ನ ಕಾಲಿಂದ ಎದ್ದೊಳೋದ್ರ ಕುತ್ಕೊಳ್ಳೋಕ್ಕಾಯ್ತಿಲ್ಲ. ಸೊ ಅದಕ್ಕೆ ಅಪ್ಪನ ಫೋಟೋ ಸೂಪರ್. ಬನ್ನಿ ರೈಸ್ ಇಟ್ಬಿಟ್ಟು ಬೇರೆ ಕೆಲಸ ಮಾಡೋದು. ಗುಲಾಬ್ ಜಾಮೂನ್ 1 kgದು ನಮ್ಮಮ್ಮ ಇಳಿಸ್ತಿದ್ದಾರೆ. ಚೆನ್ನಾಗಿದೆಯಾ? ನಾನೇ ಮಾಡಿದ್ದು.
ನಾನು ಮಾಡಿದ್ದು.
ಅದು ಮಾಡಿದ್ದು. ಎಷ್ಟು ಸುಳ್ಳು ಹೇಳ್ತೀಯಮ್ಮ ಅಮ್ಮ ನೀನು.
ನಾನು ಈಗ ತಾನೇ ಹಾಸ್ಪಿಟ್ಲ್ಗೆ ಹೋಗಿ ಬಂದಿದ್ದೀನಿ.
ನನ್ನ ಕಾಲು ಇನ್ನೂ ಕಮ್ಮಿನೇ ಆಗಿಲ್ಲ. ಇದು ನೋಡಿ, ಇದು ಕೆಪ್ಪರ್ ಕೆಪ್ಪರ್ ಥರ. ಸೊ ಇವಾಗ ಟೈಮ್ ಬಂದು 1:20. ವಾಷಿಂಗ್ ಮಿಷಿನು ಬಟ್ಟೆ ಹಾಕಿ ನಮ್ಮಮ್ಮ ತಿಂತಿರೋದು ನೋಡೋಕೆ ಬಂದೆ. ನನ್ನ ಮಧ್ಯಾಹ್ನ ಊಟ ಬಂದು ಮ್ಯಾಗಿ. ನಂಗೆ ಹುಷಾರಿಲ್ದಿರೋ ಕಾರಣಕ್ಕೆ ನಾನು ಏನು ಬೇಕಾದರೂ ತಿನ್ಬೋದು. This is the one reason ನನಗೆ ಖುಷಿ ಆಗೋದು. ಯಾಕೆ ಅಂದರೆ ನಂಗೆ ಹುಷಾರಿಲ್ಲ ಅಂದಾಗ ಏನು ಬೇಕಾದರೂ ತಿನ್ಬೋದು. ಇಲ್ಲಿ ನೋಡಿ ಹೆಂಗಿದೆ ಮ್ಯಾಗಿ ಜೊತೆ ಕುತ್ಕೊಂಡು ಮೂವಿ ನೋಡ್ತಾಯಿದ್ದೀನಿ. ಇವಾಗ ಬೆಡ್ ಕ್ಲೀನ್ ಮಾಡಿಕೊಂಡೆ. ಬ್ಲೆಡ್ ಕ್ಲೀನ್ ಮಾಡಿಕೊಂಡು ಇದು ಯಾವುದೋ ಪ್ರಾಣ ಸ್ನೇಹಿತ ಫಿಲಮ್ ನೋಡ್ತಾ ಕುತ್ಕೊಂಡು ತಿನ್ನೋಣ ಅಂದ್ಕೊಂಡಿದ್ದೀನಿ. ಅಷ್ಟೇ ವಿಷಯ, ಅಷ್ಟೇ ವಿಷಯ. ಪೀಸ್. ನಾನು ಸ್ನಾನ ಮಾಡಲ್ಲ, ನೀರನ್ನ ಸೇವ್ ಮಾಡ್ತೀನಿ, ಸೇವ್ ವಾಟರ್. ಆ ಥರ ಏನಿಲ್ಲ. ನನ್ನ ಕಾಲು ಗಾಯ ಆಗಿದೆ ಅಲ್ಲ, ನಂಗೆ ಅಷ್ಟೊತ್ತವರೆಗೂ ನಿಂತು ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು. ಬನ್ನಿ ತಿನ್ನೋಣ. ಫೈನಲಿ 894 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನನ್ನ ಫೇಸ್ ಸೊ ಫೇಸ್ ಪ್ಯಾಕ್ ಹಚ್ಚಿದ್ದೀನಿ, ಸ್ವಲ್ಪ ಗ್ಲೋ ಆಗಿ ಕಾಣೋಣ ಅಂತ. ಫೇಸ್ ಇದಾಗ್ಬಿಟ್ಟಿತ್ತು, ಫುಲ್ಲು ಡಲ್ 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 ಅನ್ನೋ ಫೀಲ್ ಆಗ್ತಿತ್ತು. ಸೊ ಗ್ಲೋ ಆಗೋಣ ಅಂದ್ಬಿಟ್ಟು ಹಚ್ಚಿದ್ದೀನಿ. ಇಲ್ಲಿವರೆಗೂ ಹಚ್ಚಬೇಕಾಗಿತ್ತು, ಬಟ್ ಅಷ್ಟೊತ್ತು ಹಚ್ಚೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಒಂದು ಸ್ವಲ್ಪ ನನ್ನ ಕಾಲು ಓಕೆ ಆಗಿರೋದ್ರಿಂದ ಹಚ್ಚಿದ್ದೀನಿ. ಫೇರಾಗಿರಬೇಕಲ್ಲ, ಫೇರ್ ಅನ್ನೋಕ್ಕಿಂತ ಗ್ಲೋ ಆಗಿರಬೇಕು. ಸ್ವಲ್ಪ ಡಲ್ ಅನ್ನೋ ಫೀಲ್ ಆಗ್ತಿತ್ತು ವೀಡಿಯೋಸ್ ಮಾಡಿದಾಗ. ಸೊ ಸ್ವಲ್ಪ let's try ಅನ್ನೋದಕ್ಕೆ ಹಚ್ಚಿದೆ ಅಷ್ಟೇ. ಈ ಕಡೆಯಿಂದ ಮಾಡ್ತೀಯಾ? ಹಾಂ, ಈ ಕಡೆ ಈ ಕಡೆ.
ಪೇಸ್ಟ್ ಕಾಣ್ತಾ ಇದೆ ನಿಂದು ಅಲ್ಲುಜಿ ಟೈಪ್.
ಗೈಸ್, ನನಗೆ ತುಂಬ ಖುಷಿ ಆಗ್ತಿದೆ. ಫಸ್ಟು ಇಲ್ಲ ಇಲ್ಲ, ಆನಲ್ಲಿದೆ.
ಜಲ್ಲು ದಾಬ್ಡೋಕೆ.
ಡಯಟ್ ಅಂತಾಳೆ, ಚೆನ್ನಾಗಿ ತಿಂತಾಳೆ, ಯಾವಾಗ ನೋಡು ಸ್ವೀಟ್ ತಿಂತಾಳೆ, ಆ್ಯಕ್ಟಿಂಗ್ ಮಾಡ್ತಾಳೆ. ಮತ್ತು ಈ ಥರ ಎಲ್ಲ ತಿನ್ನೋದು, ಡಯಟ್ ಅನ್ನೋದು, ಜನಗಳಿಗೆ ಮೋಸ ಮಾಡೋದು, ಇದು ನಮ್ಮ ಬಿಂದು.
ಗೈಸ್, ಏನು ಖುಷಿ ವಿಷಯ ಅಂದರೆ ನಂಗೆ 900 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇನ್ನು 100 ಸಬ್ಸ್ಕ್ರೈಬರ್ ಅಷ್ಟೇ ನಾವು ಗೇನ್ ಮಾಡಬೇಕು. ಅದಕ್ಕೆ ಸಖತ್ ಖುಷಿ ಆಯಿತು. ಅದಕ್ಕೆ ನಮ್ಮ ಅಮ್ಮನ ಕೈಯಲ್ಲಿ ಕ್ಯಾಮ್ರಾ ಕೊಟ್ಬಿಟ್ಟು ನಾನು ಜಾಮೂನ್ ತಿನ್ನೋಕೆ ಬಂದೆ. ಸಖತ್ ಖುಷಿ ಆಗ್ತಿದೆ. ಸ್ವಲ್ಪ ದಿನ ಬ್ಲಾಗ್ ಎಲ್ಲ ಬಿಟ್ಬಿಟ್ಟಿದ್ದೆ ಸಮ್ ಪರ್ಸನಲ್ ಇಶ್ಯೂಸಿಂದ. ನಂಗೆ ಇಷ್ಟನೇ ಆಗ್ತಿರ್ಲಿಲ್ಲ ಮಾಡಿ. ಬಟ್ ಈ ಡೈಲಿ ವ್ಲಾಗ್ಸ್ ಮಾಡೋದ್ರಿಂದ ನಂಗೆ ಸಖತ್ ಮನ್ಸಲ್ಲಿ ಖುಷಿ, ಏನೋ ಒಂಥರ. ಇನ್ನೊಂದ್ಸಲ ಇರಿ ಗೈಸ್, ತಗೊಳ್ಳಿ.
ನೋಡಿ, ಡಯಟ್ ಅಂತಾಳೆ ಗೈಸ್.
ಡಯಟ್ ನಾನು ಮಾಡ್ತಿಲ್ಲ, ನಾನು ಕಾಲು ಬಿದ್ದೋಗಿದ್ದೀನಲ್ಲಮ್ಮ.
ತುಂಬ 2 ದಿವಸ ಮಾಡ್ತೀಯ, ಮೂರನೇ ದಿವಸ ಕಾಲು ಬಿದ್ದೋಯ್ತು, ಅದು ಬಿದ್ದೋಯ್ತು ಅಂತಾಳೆ. ಚೆನ್ನಾಗಿ ತಿಂತಾಳೆ. ಮತ್ತು ಇದೇ ನೀನು ಡ್ಯಾನ್ಸ್ ಆಡೋದು ನನಗೆ ಗೊತ್ತಾಯಿತು. ನಾನು ಇಲ್ಲಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಇವಳು 2 ದಿವಸ ಮಾಡ್ತಾಳೆ, 3 ದಿವಸ ಬಿಡ್ತಾಳೆ. ಡಯಟ್ ಅಂದರೆ ಏನು?
ಗೈಸ್,
ಡಯಟ್ ಅಂದರೆ ಏನು? ಮುಸ್ಲಿ ತಿನ್ಕೊಂಡಿರ್ಬೇಕು ಬೆಳಗಿಂದ ಸಾಯಂಕಾಲ ತನಕ, ಅದೇ ಡಯಟು.
ಗೈಸ್, ನಂಗೆ ತುಂಬ ಖುಷಿ ಆಗ್ತಿದೆ. ಈ ಖುಷಿಗೆ ನೀವೇ ಕಾರಣ. ಇದೇ ಥರ ನನಗೆ ಪ್ರೋತ್ಸಾಹಿಸಿ, ಲಾಟ್ಸ್ ಆಫ್ ಲವ್. ನಾನು ಡೈಲಿ ವ್ಲಾಗ್ಸ್ 365 ಡೇಸು ಮಾಡ್ತಿರ್ತೀನಿ. ಕೆಲವೊಂದು ಸತಿ ಲೇಟಾಗಿ ಪೋಸ್ಟ್ ಮಾಡ್ತೀನಿ, ಬಟ್ ನಾನು ಪೋಸ್ಟ್ ಮಾಡೇ ಮಾಡ್ತೀನಿ. ಆ್ಯಂಡ್ ಶಾರ್ಟ್ಸು ಅಷ್ಟೇ. ಇನ್ನೊಂದು 2 ದಿನ ನನ್ನ ಕಾಲು ಹುಷಾರಾದ್ಮೇಲೆ ಆಚೆ ಎಕ್ಸ್ಪ್ಲೋರ್ ಮಾಡೋಕ್ಕೆಲ್ಲ ಹೋಗೋಣ. ಓಕೆ, ನಾ ವೆಯ್ಟ್ ಮಾಡ್ತೀನಿ. Thank you 900 subscriber ಆಗಿರೋದಕ್ಕೆ. ಆ್ಯಂಡ್ 900Kನೂ ಬೇಗ ಮಾಡ್ಕೊಳ್ಳೋಣ. Thank you.